ವಿಶೇಷವಾದ ಪ್ರತಿಭೆಯನ್ನು ಉಳ್ಳವಳು ನೀನಿದ್ದಿ.
ಹಾ,
ನಿನ್ನದೇ ಹಾಡು, ನಿನ್ನದೇ ಕುಣಿತ ಒಳ್ಳೆದಾಗಿದೆ.
ಹೇಗೆ? ಹೌದಾ?
ಹಾಡು ಅಂದ್ರೆ ಕೇಳುವ ಹಾಗುಂಟು. ಇನ್ನೊಮ್ಮೆ ಮಗದೊಮ್ಮೆ
ಕೇಳಬೇಕು ಕೇಳಬೇಕು ಅನಿಸ್ತದೆ.
ನಿನ್ನ ನಾಟ್ಯವೂ ಹಾಗೆ ನೋಡು.
ನಾ
ಕೆಲವರು ಹಾಗಲ್ಲ, ಎಷ್ಟು ಬೇಗ ಮುಗಿಸ್ತಾರೆ ಎಂಬ ಹಾಗಿರುತ್ತದೆ.
ಹಾಗನ್ನಿಸಿತಾ?
ಹಾಗನ್ನಿಸ್ಲಿಲ್ಲ, ಇನ್ನು ನೋಡ್ಬೇಕೆಂಬ ಹಾಗೆ.
ನೋಡಬೇಕು. ಸರಿ.
ಅಷ್ಟರೊಳಗೆ ಬೇಗ ಮುಗಿಸಿದ್ದೀನಿ.
ಹಾ ಹಾ,
ಬೇಕು ಬೇಕಂದ್ರೊಳಗೆ ಮುಗಿಸಿದ್ರೆ ಚಂದ ಅದು.
ಹೌದೌದೌದು.
ವಿಶೇಷ ಪ್ರತಿಭೆ ಅಂತ ಯಾಕೆ ಹೇಳಿದೆ ಗೊತ್ತೇ?
ಯಾಕೆ?
ಹಾಡುವವರಿಗೆಲ್ಲವರಿಗೆ ಕುಣಿಯುವುದಕ್ಕೆ ಬರುವುದಿಲ್ಲ, ಕುಣಿತ ಮಾಡಿದವರಿಗೆಲ್ಲವರಿಗೂ ಹಾಡ್ಲಿಕ್ಕೆ ಬರ್ತದೆ.
ಹಾ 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 ಹ್ಮ್ ಹಾ,
ನಿನ್ನದು ಹಾಗಲ್ಲ, ನಿನ್ನದೇ ಹಾಡು, ನಿನ್ನದೇ ಕುಣಿತ. ಒಳ್ಳೆದಾಗಿದೆ ಹಾಡಿ ಕುಣಿತ.
ಹಾಡಿ ಕುಣಿತ ಎಂತದದು ಹಾಡಿ ಕುಣಿತ?
ನಿನ್ನದೇ ಹಾಡು, ನಿನ್ನದೇ ಕುಣಿತ. ಹಾಗಾಗಿ ಹಾಡಿ ಕುಣಿತ ಎನ್ನುವುದಲ್ಲ,
ಓ, ಒಟ್ಟಿಗೆ ಹೇಳುವಾಗ ಹಾಡಿ ಕುಣಿತ, ಹಾಡುವುದು ಕುಣಿಯುವುದು.
ಕ್ರಿಯೆ ಹಾಗೆ ಅದು ಅಡ್ಡಯಿಸ್ತಾ ಇದ್ದಿ.
ಹಾ,
ಯಾಕೆ ನನಗೆ ಅರ್ಥವಾಗದೆ ಹೋಯ್ತು.
ಘೋರವಾದಂತಹ ಕಾಂತಾರ ಪ್ರದೇಶವಿದು.
ಹ್ಮ್
ಯಾರ ಭಯವೂ ಇಲ್ಲದೆ ಒಬ್ಬರೇ ತಿರುಗಾಟ ಮಾಡ್ತಾ ಇದ್ದೀರಿ, ಯಾರ ಭಯವೂ ನಿಮಗಿಲ್ವಾ?
ನನಗೆ ಯಾಕೆ ಯಾರ ಭಯ?
ಹಾ ಹಾ
ನಾನು ಗಂಡಸು, ನನಗೆ ಯಾಕೆ ಭಯ?
ಹಾ ಹಾ
ನಿನ್ನ ಕುರಿತಾಗಿ ನೀನು ಯೋಚನೆ ಮಾಡಬೇಕಾಗುತ್ತದೆ.
ಏನು?
ಹೇಳಿ ಕೇಳಿ ಹೆಣ್ಣು ನೀನು.
ಹಾ
ಇದು ಘೋರವಾದ ಕಾಂತಾರ ಪ್ರದೇಶ.
ಹ್ಮ್ ಹಾ,
ಎಲ್ಲಿ ಆದ್ರೂ ರಕ್ಕಸರು ಬಂದ್ರೆ ನಿನ್ನ ಕಂಡ ಆವಾಗ ತಿಂದ್ರೆ, ಅದು ನುಂಗಿದ್ರೆ.
ರಕ್ಕಸರು ರಕ್ಕಸರು, ಭಯ ಇಲ್ಲ ನನಗೆ.
ಹೌದು, ಹಾ, ಭಯ ಇಲ್ವಾ?
ಹಾ ಹಾ, ಹೌದು.
ಹಾಗಾದ್ರೆ ಗಟ್ಟಿಗಿತ್ತಿ ನೀನು. ಹೌದೌದು.
ಅದರಲ್ಲಿಯೂ ಇಲ್ಲಿ ಕಳ್ಳರಿದ್ದಾರೆ, ಕಳ್ಳರು.
ಹ್ಮ್ ನನಗೆ ಭಯ ಇಲ್ಲ ಅವರದ್ದು.
ಯಾಕೆ?
ಈ ಕಳ್ಳರ ಭಯ ಇರುವುದು ಯಾರಿಗೆ?
ಹಾ,
ಅವರಲ್ಲಿ ಆಭರಣ ಇದ್ದವರಿಗೆ.
ಹೌದಲ್ವಾ?
ನನ್ನಲ್ಲಿ ಎಂಥದ್ದೂ ಇಲ್ಲ,
ಒಂದು ಬಂಗಾರದ ವಸ್ತು ಕಾಣುವುದೇ ಇಲ್ಲ.
ನನ್ನಲ್ಲಿ ಇಲ್ಲ, ಅದಕ್ಕೆ ಕಾಣುವುದಿಲ್ಲ.
ಸರಿ, ಏನು ಎಂತದ್ದು?
ಆದ್ರೆ ನೀ ಜಾಗ್ರತೆ ಮಾಡ್ಕೊಳ್ಬೇಕು. ನಿನ್ನಲ್ಲಿ ಉಂಟಲ್ಲ. ಒಬ್ಬೊಬ್ಬ ಇದು ತೊಟ್ಕೊಂಡು ಬಂದದಲ್ಲ, ಇದು ಮನೇಲಿ ಉಂಟು ಅಂತ ಕಾರಣಕ್ಕಾಗಿ ಹೇರ್ಕೊಂಡು ಬಂದದ್ದು ಅಂತ ಕಾಣುತ್ತದೆ.
ಮತ್ತೆ ಎಂತದದು ಹೇರಿಕೊಂಡು ಬಂದದ್ದು?
ತಲೆಯಲ್ಲಿ ಒಂದು ನಾಲ್ಕೈದು, ಕೊಳ್ಳಲೊಂದು ಮೂರು, ಸೊಂಟಪಟ್ಟಿ ಒಂದಿದ್ರೆ ಸಾಕಾಗುತ್ತದೆ.
ಹಾ, ಜೀವನ ನಡೆಸುವುದಕ್ಕೆ ಬಂಗಾರದ ಇಷ್ಟು ದೊಡ್ಡದಿದ್ರೆ ಆಯ್ತು, ಮತ್ತೆ ಕೇಳುವುದೇ ಬೇಡ.
ಅಯ್ಯೋ, ಅದೊಂದು ಸಾಕು ಅಲ್ಲೋ. ಅಂದ್ರೆ ಇದು ಬಂಗಾರದ್ದು
ಹಾ ಹಾ, ಹೆಣ್ಣು ಮಕ್ಕಳ ಬಗ್ಗೆ ಗೊತ್ತಿಲ್ಲ ನಿಮಗೆ.
ಅಲ್ಲಿ ಗೊತ್ತಾಗ್ಬೇಕಾದ್ ಯಾವುದು?
ಅವ್ರ ಮನೆಯಲ್ಲಿ ಇಲ್ಲದೆ ಇದ್ರು ಪಕ್ಕದ ಮನೆಯಲ್ಲಿ ಬೇಡಿ ತಂದಾದ್ರೂ ಹಾಕೊಂಡು ಬರ್ತಾರೆ.
ಹ್ಮ್
ಬಂಗಾರ ಅಂದ್ರೆ ಆಯ್ತು ಹೆಣ್ಣು ಮಕ್ಕಳಿಗೆ.
ಹೌದಾ? ಎಲ್ಲಿ ಆದ್ರೂ ಹೆಣ್ಮಕ್ಳು ಕೇಳಿ ಆಕ್ಷೇಪ ಮಾಡಿ ಯಾರು
ಆಕ್ಷೇಪ ಯಾರು ಮಾಡುವುದಿಲ್ಲ. ಯಾಕೆ ಗೊತ್ತಾ?
ವಿಷಯ ಹಾಗೆ ಅಂತ. ವಾಸ್ತವ.
ತುಂಬಿದಂತಹ ಸಭೆ ಅಂದ್ರೆ ಒಂದು ವಿಶೇಷ ಕಾರ್ಯಕ್ರಮ ಆಯಿತು ಅಂತ ಇಟ್ಟುಕೊಳ್ಳಿ, ಅಯ್ಯೋ ನೋಡ್ಬೇಕು ತಿರುಗುವುದು, ರಥ ತಿರುಗ್ದಾಗಿರ್ತದೆ, ಮೈ ಮೇಲೆ ಬರೀ ಆಭರಣ.
ಹ್ಮ್ ಹ
ಹೀಗೆ ಮತ್ತೆ ಕೆಲವರೆಲ್ಲ ಹಿಡ್ಕೊಂಡೇ ಮಾತಾಡುವುದು.
ನಮ್ಮಲ್ಲಷ್ಟು ಕೆಲವರು ಹಾಗಲ್ಲ, ಉಂಗುರ ಇದ್ದ ಬೆರಳನ್ನೇ ತೋರಿಸುದು, ಅದು ನಮ್ಮದು.
ಹೌದು, ಹಾ, ಹೌದು
ಹಾ, ಬೇಗ ಅದು ಹಾಗಾಗ್ಬೇಕು. ಹೀಗೆ
ಹೌದು, ಮುಖದ ಹತ್ರ ತಂದು ಮತ್ತೆ ಹಾಗಲ್ಲ.
ಹಾಗೆ ನೀನ್ ಹಾಗ
ಮಾರನೇ ದಿನ ಅವ್ರ ಮನೆಗೆ ಹೋಗಿ ನೋಡಿ ಗೊತ್ತಾಗ್ಬೇಕು, ಅವರದ್ದೋ ಅಥವಾ ಪಕ್ಕದ ಮನೆಯವರದ್ದೋ ಅಂತ.
ಏನು ಅವು ಹಾಗಾಗುತ್ತ?
ಇದೆಲ್ಲ ಬಂಗಾರದ್ದು ಅಂತ ಭಾವಿಸಿಕೊಂಡ್ರಾ?
ನಾನು ಹಾಗೇ ತಿಳಿದದ್ದಲ್ವ?
ಇದೆಲ್ಲ ಒಂದು ನಾಲ್ಕು ಮಳೆ ಬೀಳ್ಬೇಕು, ಎಲ್ಲ ಎದ್ದು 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 ಹೋಗ್ತದೆ.
ಹ್ಮ್ ಅಂದ್ರೆ ಇದು ಬಂಗಾರದ್ದಲ್ವಾ?
ಮಾರಾಟದ್ದು.
ಹೌದಾ? ಇದನ್ನೇ ತೊಡ್ಕೊಂಡು ಇಷ್ಟು ಚಂದ ಆಡ್ತೀನಿ ನೀನು. ನೀನು ಬಂಗಾರದಿದ್ರೆ ಇನ್ನೆಂತದ್ದು?
ಹೌದು, ಬಂಗಾರ ಇದ್ದಿದ್ರೆ ಮತ್ತೆ ಕೇಳುವುದೇ ಬೇಡ.
ಹಾಗಾದ್ರೆ ನಿನಗೂ ಕಳ್ಳರ ಭೀತಿ ಇಲ್ಲ ಅಂತ ಆಯ್ತು.
ಹ್ಮ್ ನೋಡುವುದಕ್ಕೆ ಬಹಳ ಚಂದ ಇದ್ದೀರಿ ನೀವು.
ಆಗ್ಲಿ, ಯಾಕೆ ಅಡ್ಡಯಿಸ್ತಾ ಇದ್ದಿ? ಈ ಮುಖದ್ದು ಚಂದವ, ನಿನ್ನ ಕಡೆಗೆ ಕಂಡದ್ದು ಹೆಚ್ಚಂತ ಕಾಣುತ್ತದೆ ಈಗ.
ಹಾ, ಕಾಣುವ ಹ್ಮ್ ಹ್ಮ್ ನನ್ನ ದೃಷ್ಟಿಗೆ ಚಂದವಾಗಿ ಕಂಡಿದ್ದೀರಿ.
ಆದ್ರೆ ಒಂದು ಚಂದ ಇರುವುದು ಮುಖದಲ್ಲಿ ಅಲ್ಲ, ಕಾಣುವ ದೃಷ್ಟಿಯಲ್ಲಿ. ಯದ್ಭವ ತದ್ಭವತಿ.
ಚಂದದಲ್ಲಿ ಚಂದ ಯಾರು ಕೇಳಿದ್ರೆ ಮನ್ಮಥ, ಜಯಂತ, ವಸಂತ, ನಳಕುವರರು ಹೀಗೆ ಕೊಂಡಾಡ್ತಾರೆ.
ಹೌದಲ್ಲ? ಹ್ಮ್.
ಅವ್ರನ್ನೆಲ್ಲ ತಂದು ನಿಮ್ಮ ಕಾಲಿ ಕಟ್ಟಬೇಕು.
ನನ್ನ ಕಾಲಿಗೆ ಕಟ್ಟಿದ್ರೆ ನಾನು ನಡೆಯುವುದು ಬೇಡವೇನೆ?
ಎಂತದ್ದು ಭಾರ ಆಗ್ತದಾ?
ಮತ್ತೆ ಹಾಗೆ ಆಗುದಲ್ವಾ?
ಅಯ್ಯೋ ಹಾಗಲ್ಲ, ಈ ರೂಪದ ಮುಂದೆ ಅವರ ರೂಪ ಎಂತದ್ದು ಅಲ್ಲ, ಅಷ್ಟು ಚಂದ ನೀವು.
ಮತ್ತೆ ಹೇಗೆ? ಹ್ಮ್. ಓ ಹಾಗ.
ನಿಮ್ಮ ಹಣೆ ಅದು ಹಣೆಯೇ ಅಲ್ಲ, ಬಂಗಾರದ ಮಣೆ.
ಹ್ಮ್. ಮತ್ತೆಂತದ್ದಿದು? ಆ ಹೋಲಿಕೆ.
ಹುಬ್ಬು ಕಾಮನ ಕೈ ಕಬ್ಬಿಲ್ಲು, ಕಣ್ಣು ಮೀನ್ ಕಣ್ಣು,
ಹ್ಮ್. ಆಹಾ. ಹ್ಮ್. ನಿನಗೆ ವರ್ಣಿಸಲಿಕ್ಕೆ ಬರುವುದಿಲ್ಲ ಅಂತ ಕಾಣುತ್ತೆ.
ಮೀನ್ ಕಣ್ಣು ಎಂತದ್ದು?
ಮೀನ್ ಕಣ್ಣು ಹೀಗಿರ್ತದ? ಹೀಗೆ ಇದು ಮೀನು ಕಣ್ಣ ಇದು?
ಅಲ್ಲಿ ಮೀನು ಉಂಟಂತ ಹೇಳಿದ್ದ?
ಮತ್ತೆಂತದ್ದು?
ಮೀನ ನಯನ.
ಅಲ್ಲ, ಮೀನ್ ಕಣ್ಣು ಹೀಗಿರ್ತದ ಅಂತ ಆಕಾರ ಹಾಗಾಯ್ತು.
ಹೌದು, ಆಕಾರಬದ್ಧವಾಗಿರ್ತದೆ ಮೀನು ಮೀನು.
ಹಾ, ಮೀನು ನಯನ, ಮೂಗು.
ಹೌದು. ಮೂಗು, ಅಯ್ಯೋ ನಿಮ್ಮ ಮೂಗು, ಇಡೀ ಮುಖಕ್ಕೆ ಒಂದೇ ಮೂಗು.
ಹಾ, ಇಲ್ಲಪ್ಪ, ಕೆಲವರು ಹತ್ತಿಪ್ಪತ್ತಿರ್ತದೆ.
ಅಯ್ಯೋ, ಕೆಲವರಿಗೆ ಮೂಗಿರ್ತದೆ ಯಾವ ರೀತಿ ಕೇಳಿ, ಮುಖ ಇಷ್ಟು ದೊಡ್ಡದಾಗಿರ್ತದೆ, ಮೂಗು ಸಣ್ಣದಿರ್ತದೆ.
ಹೇಗೆ? ಹಾ, ಇನ್ನು ಕೆಲವರಿಗೆ
ಕೆಲವರದ್ದು ಹಾಗಲ್ಲ, ಮುಖ ಒಳಗಿರ್ತದೆ, ಮೂಗು ಇಷ್ಟು ದೊಡ್ಡ ಇರ್ತದೆ, ಮುಖ ತುಂಬಾ ಮೂಗು.
ಹಾ
ಅಯ್ಯಪ್ಪ, ಇದೆಂತ ಮೂಗು?
ಸತ್ಯ ಹೇಳು, ನೀ ತಿರುಗಾಟದಲ್ಲಿ ಇಂಥ ಮೂಗು ಎಷ್ಟು ನೋಡಿದ್ದಿ?
ಹ, ಕೆಲವು ಮೂಗುಗಳನ್ನು ನೋಡಿದ್ದೇನೆ,
ಹೌದಾ? ಅಲ್ಲಿ ಯಾರಿಲ್ಲ ಬಿಡು.
ನಿಮ್ಮದು ಹಾಗಲ್ಲ, ಆಕಾರಬದ್ಧವಾಗಿ ಉಂಟು ಮೂಗು, ಆಕಾರ ತಗೊಂಡಿದ್ದು.
ಹ್ಮ್. ಅದನ್ನ ಯಾಕಷ್ಟು ಎಳೆಯುವುದು? ಹಾ, ಒಳ್ಳೆ.
ತುಟಿ ತೊಂಡೆ ಹಣ್ಣು ಸೀಳಿಟ್ಟಾಗುಂಟು, ಗಲ್ಲ ಅಚ್ಚು ಬೆಲ್ಲ, ವಿಶಾಲವಾದ ಎದೆ, ಉದ್ದುದ್ದ ಕೈಕಾಲು.
ಹ್ಮ್. ಅಯ್ಯಯ್ಯೋ. ಹ್ಮ್. ಹಾ ಹಾ. ಹ್ಮ್. ಏ, ಏನು ವಿಕಾರವನ್ನದು ಕೈಕಾಲು?
ಹ,
ಆಕಾರ ಸರಿ ಉಂಟು.
ಎಷ್ಟು ಉದ್ದ ಇದ್ದೀರೋ ಅಷ್ಟೇ ದಪ್ಪ ಇದ್ದೀರಿ, ಕೊನೆಯ ತನಕ ಹೀಗೆ ಇರಿ
ಆದೀತಪ್ಪ, ಎಲ್ಲ ದೇವರು ಕೊಡುವಂಥದ್ದಲ್ಲ.
ಅಲ್ವಾ? ನೋಡುವುದಕ್ಕೆ ಬಹಳ ಚಂದ ಇದ್ದೀರಿ. ದೂರದಲ್ಲಿ ನಿಮ್ಮನ್ನ ಕಂಡೆ ನಿಂದ ಮೇಲೆ ಅನಿಸಿದ್ದನ್ನು ಹೇಳ್ತೇನೆ.
ಹತ್ತಿರಕ್ಕೆ ಬಂದು ನಿಂದೆ ಯಾಕೆ ಹೇಗೆ ಏನು?
ನನ್ನನ್ನ ವರಿಸಿ ರಮಿಸಿದ್ರೂ ತೊಂದರೆ ಇಲ್ಲ, ಅಥವಾ ರಮಿಸಿ ವರಿಸಿದ್ರೂ ತೊಂದರೆ ಇಲ್ಲ, ಆಯ್ಕೆ ಮಾತ್ರ ನಿಮಗೆ ಬಿಟ್ಟದ್ದು.
ಹಾ. ಹ್ಮ್. ಈ ನಿನ್ನ ಮಾತಿಗೆ ಒಂದೆರಡು ಮಾತಾಡ್ಲ ನಾನು.
ಹ್ಮ್, ಹೇಳಿ.
ಮರುಳು ನೋಡುವಂತ ರೂಪ ಚದುರೆ ನಿನ್ನದು. ತತ್ತೊಂದರಿ ಪದಗದೆ ತತ್ತೊಂದರಿ ಪದಾದಿ. ಮರುಳು ನೋಡುವಂತ ರೂಪ ಚದುರೆ ನಿನ್ನದು. ಮರುಳು ನೋಡುವಂತ ರೂಪ, ಮರುಳು ನೋಡುವಂತ ರೂಪ ಚದುರಿ ನಿನ್ನದು, ರೂಪ ಚದುರಿ ನಿನ್ನದು. ತೆರಳು ನೀನು ಪದವ ಬಿಟ್ಟು ಹಠವು ಸಲ್ಲದು, ತೆರಳು ನೀನು ಪದವ ಬಿಟ್ಟು ಹಠವು ಸಲ್ಲದು, ಚದುರೇ ನಿನ್ನದು ಹಠವು ಸಲ್ಲದು. ತಿರುಗುತ್ತಿರುವೆ ಮನದೊಳಗೆ ಹೊರಬರುವಯ್ಯ, ತಿರುಗುತ್ತಿರುವೆ ಮನದೊಳಗೆ ಹೊರಬರುವಯ್ಯ, ದುರುಳ ರೀತಿ ಸಲ್ಕೆ ಮೆಲುವ ಹೌದು ಸುಂದರಿ, ದುರುಳ ರೀತಿ ಸಲ್ಕೆ ಮೆಲುವ ಹೌದು ಸುಂದರಿ. ಮರುಳು ಮಾಡುವಂತ ರೂಪ, ಮರುಳು ಮಾಡುವಂತ ರೂಪ ಚದುರೆ ನಿನ್ನದು ಹಠವು ಸಲ್ಲದು.
ಅನಾಮಿಕಳು ನೀನು, ಅಪರಿಚಿತಳು ನೀನಿದ್ದಿ.
ಹ್ಮ್
ನಿನ್ನನ್ನು ಕಂಡದ್ದೇ ಪರಸ್ಪರ ಪರಿಚಯ ಆಗ್ಲಿಲ್ಲ.
ಹ್ಮ್
ನೀನು ಯಾರು, ಎಲ್ಲಿಂದ ಬಂದವಳು ಎನ್ನುವ ವಿಷಯ ನನಗೆ ಗೊತ್ತಿಲ್ಲ.
ಸರಿ.
ನೀನು ಯಾರು ಎಂದು ನನಗೆ ಗೊತ್ತಿಲ್ಲ ಅನ್ನೋದಕ್ಕಿಂತಲೂ ನಾನು ಯಾರು ಎಂಬುದು ನಿನಗೆ ಗೊತ್ತಿಲ್ಲ.
ಹಾ. ಇಲ್ಲ.
ಪರಸ್ಪರವಾದ ಭೇಟಿಯಾದದ್ದು ಈ ಹೊತ್ತಿಗೆ, ಈ ಕ್ಷಣದಲ್ಲಿ.
ಹ್ಮ್
ನಾನು ಅಡ್ಡಯಿಸಿದವಾಗ ಕಾಡಿನ ತನ್ಮಧ್ಯೆ ಹೆಣ್ಣು ಸಿಕ್ಕಿದ್ದಾಳೆ.
ಹ್ಮ್ ಹ್ಮ್
ಏನು ಸಂಕಷ್ಟ ಸಮಸ್ಯೆ ಆಗಿರಬಹುದು ಎಂಬ ಕಾರಣಕ್ಕಾಗಿ, ಉಪಕಾರಕ್ಕಾಗಿ ನನ್ನನ್ನು ಕರೆದಿರಬಹುದು, ತಡೆದಿರಬಹುದು ಎಂಬ ಹಾಗೆ ತಿಳಿದೆ.
ಹಾ. ಹಾ.
ಉಪಕಾರ ಬಯಸಿ ಬಂದ ಹೆಣ್ಣಿಗೆ ಉಪಕಾರ ಮಾಡಬೇಕಾದದ್ದು ಒಂದು ಗಂಡಿನ ಕರ್ತವ್ಯ.
ಹಾ. ಖಂಡಿತ.
ಪ್ರಪಂಚದಲ್ಲಿ ಹೆಣ್ಣಿಗೆ ಗಂಡು ಸೃಷ್ಟಿಯಾದ ಯಾಕೆ?
ಹ್ಮ್
ಸಂಕಷ್ಟ ಒದಗಿ ಬಂದಾವಾಗ ಹೆಣ್ಣಿಗೆ ಉಪಕಾರ ಮಾಡುವುದು ಗಂಡಿರುವುದು, ಇಲ್ಲ ಲೋಕದ ಬೆಳವಣಿಗೆ ಗಂಡಿರುವುದು.
ಖಂಡಿತ. ಹಾ.
ಅದೇ ಒಂದು ಕಾರಣವನ್ನು ಹೊಂದಿ ನೀನು ಅಡ್ಡಯಿಸಿದ ಕಾಲಕ್ಕೆ ನಾನು ನಿಂತದ್ದು ಸತ್ಯ.
ಹ್ಮ್ ಹಾ.
ಆದ್ರೆ ನಿನ್ನ ಯೋಚನೆ ಯೋಚನೆ ಆಡುವ ಮಾತು ಎಲ್ಲವೂ ಗಮನಿಸಿದವಾಗ ವ್ಯತ್ಯಾಸವನ್ನು ಕಾಣ್ತಾ ಇದ್ದೆ.
ಹ್ಮ್ ಹ್ಮ್ ವ್ಯತ್ಯಾಸ ಆಯ್ತಾ?
ನನ್ನ ಕಂಡಾವಾಗ ಚಂದ ಇದ್ದೀರಿ, ಮದುವೆ ಆಗಬೇಕೆನ್ನುವಂತ ಆಸೆಯನ್ನು ತೋಡಿಕೊಳ್ತಾ ಇದೆಯಲ್ಲ.
ಮನದ ಸಂಕಲ್ಪ.
ನಿನ್ನ ರೂಪ ಹೇಗೆ ಗೊತ್ತುಂಟ?
ಹೇಗೆ?
ಎಂಥವರನ್ನಾದರೂ ಕೂಡ ಮರಳು ಮಾಡಬಹುದಾದ ರೂಪ ಸಾದೃಶ್ಯವನ್ನು ಹೊಂದಿದವಳು ನೀನಿದ್ದಿ.
ಅಲ್ವಾ ಮತ್ತೆ?
ಆದರೂ ನನಗೆ ನೀನು ಹಿಡಿಸ್ಲಿಲ್ಲ.
ಹಾ. ಹಿಡಿಸ್ಲಿಲ್ವಾ?
ಹ್ಮ್ ಹ್ಮ್ ಹೆಣ್ಣಿನಲ್ಲಿರಬೇಕಾದದ್ದು ಚಂದ ಮಾತ್ರ ಅಲ್ಲ, ರೂಪ ಸೌಂದರ್ಯ ಹೊಂದಿದ್ರೆ ಸಾಕಾಗ್ಲಿಕ್ಕಿಲ್ಲ, ಗುಣ ಸೌಂದರ್ಯವೂ ಇರಬೇಕಾಗುತ್ತದೆ.
ಯಾಕೆ ಹಿಡಿಸ್ಲಿಲ್ಲ? ಹ್ಮ್ ನನ್ನಲ್ಲಿ ಗುಣ ಇಲ್ವಾ?
ಹೆಣ್ಣಾದವಳನ್ನು ಮಾನಿನಿ ಅಂತ ಕರೆಯುವುದು ಯಾಕೆ?
ಯಾಕೆ?
ಹೆಣ್ಣಾದವಳು ಮಾನವನ್ನು ನಿಧಿಯನ್ನಾಗಿಸಿಕೊಂಡು ಮಾನವಂತಳಾಗಿ ನಡೆಯುವ ಕಾರಣಕ್ಕಾಗಿ ಮಾನಿನಿ ಅಂತ ಕರೆಯುವುದು.
ಹ್ಮ್ ಸರಿ.
ನೀನು ಮಾನ ಬಿಟ್ಟು ವ್ಯವಹರಿಸುತ್ತಾ ಇದೆಯಲ್ಲ.
ಮಾನ ಬಿಟ್ಟು ವ್ಯವಹಾರ ಆಯ್ತಾ?
ಸಲುಗೆ ಇದ್ದ ಗಂಡಿನಲ್ಲಿ ಹೇಗೆ ಮಾತಾಡಬೇಕೆಂದುಂಟು, ನೀನು ಮೂರ್ಖಳಾಗಿ ವ್ಯವಹರಿಸ್ತಾ ಇದ್ದಿ.
ಹಾ ಹಾ. ಹೇಗಾಯ್ತಿದು?
ಮೂರ್ಖ ಯಾಕೆ ಆಡಿದೆ ಗೊತ್ತೇ?
ಹಾ ಹಾ. ಯಾಕೆ?
ಕಾಲ, ಕರ್ಮ ಮತ್ತೆ ಕಾಮ, ಈ ಮೂವರು ಮೂರನ್ನು ಸರಿಯಾಗಿ ವಿವೇಚಿಸಿ ನಡೆಯುವುದು ಸರಿ, ಅದು ಯೋಗ್ಯವಾದದ್ದು.
ಹಾ.
ಈ ಕಾಲ, ಕರ್ಮ, ಕಾಮ ಈ ಮೂರನ್ನು ಸರಿಯಾಗಿ ತಿಳಿಯದೆ ವ್ಯವಹರಿಸದೇ ಇರುವವರನ್ನ ಮೂರ್ಖರು ಅಂತ ಕರೆಯುವುದು. ಇದು ನಿನಗೆ ಅರ್ಥ ಆಗಬೇಕಾಗಿದೆ.
ನಿಮ್ಮ ಲೆಕ್ಕ ನಿಮ್ಮ ಲೆಕ್ಕದಲ್ಲಿ ನಾನು ಮೂರ್ಖಳಾಗಿರಬಹುದು.
ಹ್ಮ್
ನನ್ನ ಮನದಲ್ಲಿ ಏನು ಹೊಳಿತದೋ ನಾನು ಪಟಪಟ ಹೇಳುವುದೇ.
ಹೌದಾ?
ಹೌದು.
ಈಗ ಒಂದು ಚಂದದ ಹೆಣ್ಣು ಚಂದದ ಗಂಡನ್ನು ಕಂಡಾವಾಗ ಪ್ರೀತಿಸುವುದು ಸ್ವಾಭಾವಿಕವೇ.
ಪ್ರೀತಿ ಯಾರ ಮೇಲೆ ಹುಟ್ಟುತ್ತದಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ.
ನಿನಗದೇ ಆದದ್ದಲ್ವ ಈಗ?
ನೋಡುವುದಕ್ಕೆ ಹೇಗೆ ಇದ್ರೂ ತೊಂದರೆ ಇಲ್ಲ. ಪ್ರೀತಿ ಹುಟ್ಟುವುದು ಯಾವ ಕ್ಷಣದಲ್ಲಿ?
ಪ್ರೀತಿ ಎನ್ನುವುದು ಮದುವೆಗೊಂದು ವೇದಿಕೆ ಆಗುವುದಿಲ್ಲ, ಪ್ರೇಮವೆನ್ನುವುದು ಮದುವೆಗೊಂದು ವೇದಿಕೆ ಆಗುತ್ತದೆ.
ಹಾ ಹಾ. ಹೌದೌದು.
ಪ್ರೀತಿ ಅಂದ್ರೆ ಏನು?
ಏನು?
ಆಕರ್ಷಣೆಯ ಪ್ರೀತಿ ಯಾರ ಮೇಲೆ ಹುಟ್ಟುತ್ತದೆ ಅದು?
ಓ, ಈ ಆಕರ್ಷಣೆ ಆಗುವುದೆಲ್ಲ ಪ್ರೀತಿಯಾ?
ಖಂಡಿತ.
ಸರಿ.
ಹಾಗಾದ್ರೆ ಪ್ರೇಮ ಅಂದ್ರೆ ಏನು?
ಹೇಗೆ?
ಇಬ್ಬರಲ್ಲಿ ಹುಟ್ಟಬೇಕು.
ಹಾ ಹಾ.
ಅಂದ್ರೆ ಈಗ ಉದಾಹರಣೆಗಾಗಿ ನಿನ್ನಲ್ಲಿ ಹುಟ್ಟುವಂತ ಪ್ರೀತಿ ನನ್ನಲ್ಲಿ ಹುಟ್ಟಬೇಕಾಗಿದೆ, ಅದು ಪ್ರೇಮ ಅನ್ನಿಸಲ್ಪಡುತ್ತದೆ.
ಓಹೋ, ಮನದ ಭಾವನೆಗಳನ್ನ ಹಂಚಿಕೊಂಡಾಗ ಅದು ಪ್ರೇಮ ಆಗ್ತದೆ.
ಖಂಡಿತ.
ಸರಿ.
ಪ್ರೇಮ ಅಂದರೇನು?
ಏನು?
ನಿರ್ವ್ಯಾಜ್ಯವಾದ ಭಕ್ತಿ, ಅದು ಪ್ರೇಮ ಅನ್ನಿಸಲ್ಪಡುತ್ತದೆ.
ಆ ಭಕ್ತಿ ರೂಪದಲ್ಲಿ ಪ್ರೇಮ.
ಹೌದು.
ಸರಿ.
ಹಾಗೆ ನಿನ್ನಲ್ಲಿ ಕಾಣ್ತಾ ಇದ್ದೇನೆ, ನಾನು ರಮಿಸಬೇಕು, ಕೂಡಬೇಕು, ಅದೇ ಒಂದು ಆಶೋತ್ತರವನ್ನಿರಿಸಿಕೊಂಡೇ ಬಂದು ನನ್ನಲ್ಲಿ ಕೇಳ್ತಾ ಇರುವುದು. ಆದ್ದರಿಂದ ನೀನೊಬ್ಬ ಕಾಮಪಿಪಾಸು ಅನ್ನೋದಕ್ಕೆ ಅನುಮಾನವೇ ಇಲ್ಲ.
ಹಾಗೆಲ್ಲ ಹೇಳ್ಬೇಡಿ.
ಮದುವೆ ಆಗಬೇಕೆನ್ನುವಂತ ಆಸೆ ಹೌದು ಅಂತಾದ್ರೆ ಈ ಕೂಡುವಂತ ವಿಷಯವು ರಮಿಸುವಂತ ವಿಷಯ ಆಡುವುದಿಲ್ಲವಾಗಿತ್ತು.
ಹಾ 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 ಹಾ.
ಆದ್ರೂ ಸ್ಪಷ್ಟವಾಗಿ ಅರ್ಥೈಸಿಕೊಂಡದ್ದು ನೀನೊಬ್ಬಳು ಕಾಮುಕಳಾಗಿ ವ್ಯವಹರಿಸ್ತಾ ಇದ್ದಿ. ನನ್ನಲ್ಲಿರಬಹುದಾದ ಗುಣಸೌಂದರ್ಯವನ್ನು ಕಂಡದ್ದಲ್ಲ, ರೂಪ ಸೌಂದರ್ಯವನ್ನು ಕಂಡದ್ದು, ಮದುವೆ ಆಗಬೇಕೆನ್ನುವಂತ ಆಸೆ ಇದ್ದದ್ದು ನನದಾದ ದೇಹ ಸುಖವನ್ನು ಪಡೆಯೋದಕ್ಕೆ ಬೇಕಾಗಿ ಎಂದು ಅರ್ಥ ಆಯ್ತು.
ಹಾ. ಹ್ಮ್ ಹ್ಮ್ ಪ್ರಾಯಕ್ಕೆ ಬಂದಂತಹ ಸಂದರ್ಭದಲ್ಲಿ ಹೆಣ್ಣಾದವಳಿಗೆ ನಾನು ಇಂಥವನನ್ನೇ ಮದುವೆ ಆಗಬೇಕು ನೋಡಿದಾಕ್ಷಣ ಅನ್ನಿಸ್ತದೆ.
ಹ್ಮ್
ನನಗನ್ನಿಸಿತು ಹಾಗೆ, ನಾನು ನಿಮ್ಮನ್ನ ಮದುವೆ ಆದ್ರೆ ಹೇಗೆ ಅಂತ.
ಸತ್ಯ ಹೇಳಲ, ನನಗೆ ಮದುವೆ ಸಂಸಾರ ಯಾವುದು ಬೇಡ ಎನ್ನುವ ಕಾರಣಕ್ಕಾಗಿ ದೂರ ಸರಿದವನಿದ್ದೆ.
ಹಾ. ಎಲ್ಲ ತ್ಯಜಿಸಿದ್ದೀರಾ?
ಖಂಡಿತ.